Hello friends, ಅಸ್ಸಲಾಮು ಅಲೈಕುಮ್. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Welcome back to my YouTube channel. ಇವತ್ತಿನ ರೆಸಿಪಿ ನೋಡಿ, Kerala style paal cake. Paal cake ಅಂದರೆ ಹಾಲಿನ ಕೇಕ್, ಪಾಲ್ ಅಂದರೆ ಹಾಲು. ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು, ಏನು ಜಾಸ್ತಿ ಸಾಮಗ್ರಿಗಳು ಸಹ ಹಿಡಿಸಲ್ಲ. ಏನಾದರೂ ಈ ಥರ ಹಬ್ಬಗಳು, ಈವೆಂಟ್ಸ್ಗಳಿದ್ದರೆ ಮನೆಯಲ್ಲೇ ಫೈವ್ ಮಿನಿಟ್ಸಲ್ಲೇ ರೆಡಿಯಾದಂತಹ ರೆಸಿಪಿ, ಬಾಯಲ್ಲಿಟ್ಟರೆ ಕರಗುವ ರೆಸಿಪಿ. ಫಸ್ಟ್ ಪಾಕ ಮಾಡ್ಕೊಳ್ಳೋದು ಹೇಗಂತ ನೋಡೋಣ ಬನ್ನಿ. ನಾನು ತ್ರೀ ಹಂಡ್ರೆಡ್ ಗ್ರಾಮ್ ಶುಗರ್ ತಗೊಂಡಿದ್ದೀನಿ ಮತ್ತು ಒಂದೇ ಒಂದು ಏಲಕ್ಕಿನ ಈ ಥರ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಅದರೊಳಗಡೆನೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋತೀನಿ. ಫಸ್ಟೇ ನಾನಿಲ್ಲಿ ಸ್ವಲ್ಪ ನೀರು ಹಾಕೋದ್ರಿಂದ ಪಾಕ ಬೇಗ ರೆಡಿಯಾಗುತ್ತೆ. ನೀವು ಜಾಸ್ತಿ ನೀರು ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಒಬ್ಬೊಬ್ಬರು ಜಾಸ್ತಿ ನೀರು ಹಾಕ್ಕೋತೀರ, ಹಾಕ್ಕೊಂಡು ಆ ಗ್ಯಾಸ್ ಮೇಲೆ ಇಟ್ಟು ಇಟ್ಟು ಕುದಿಸಿ ಕುದಿಸಿ ಸಾಕಾಗುತ್ತೆ, ಲೇಟಾಗಿ ಪಾಕ ಆಗುತ್ತೆ. ಈ ಥರ ಸ್ವಲ್ಪ ನೀರು ಫಸ್ಟ್ ನಾವು ಹಾಕೋದ್ರಿಂದ ಪಾಕ ಫೈವ್ ಮಿನಿಟ್ಸಲ್ಲೇ ರೆಡಿ ಆಗುತ್ತೆ. ನಾನು ಮಾತಾಡೋಷ್ಟರಲ್ಲೇ ಪಾಕ ರೆಡಿ ಆಗಿಬಿಡುತ್ತೆ, ಅಷ್ಟೊಂದು ಈಸಿಯಾಗಿ ರೆಡಿ ಆಗುತ್ತೆ. ಯಾವಾಗಲೂ ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ಪರ್ಫೆಕ್ಟಾಗಿ ಪಾಕ ರೆಡಿ ಆಗುತ್ತೆ. ಒಂದೆಳೆ ಪಾಕ ನಾನು ಮಾಡ್ಕೊಂಡಿದ್ದೀನಿ, ಸಾಕು, ಜಾಸ್ತಿ ಏನು ಬೇಡ. ಮಾಡ್ಕೊಂಡು ಸೈಡಲ್ಲಿ ತೆಗೆದಿಟ್ಕೊಂಡು ನೆಕ್ಸ್ಟ್ ನಾನು ಇಲ್ಲಿ ಒಂದು ಬೌಲ್ ತಗೊಂಡು ಆ ಕೇಕ್ ಮಾಡೋಕ್ಕೆ ನಮ್ಮ ನಾವೊಂದು ಡೋ ರೆಡಿ ಮಾಡ್ಕೋಬೇಕಲ್ವಾ, ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಟೂ ಸ್ಪೂನ್ ತ್ರೀ ಸ್ಪೂನ್ ಬೇಕಾದರೂ ಹಾಕ್ಕೋಬಹುದು. Next three hundred gram maida ತಗೊಂಡಿದ್ದೀನಿ, ಮೈದಾ ಸಹ ಹಾಕ್ಕೋತೀನಿ ಅದ್ರ ಜೊತೆನೆ. ಹಾಕ್ಕೊಂಡು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಗ್ರಾಮ್ ನಾವೇನು ಮಾಡಬೇಕಂದ್ರೆ ಹಾಲಿನ ಪೌಡ್ರು ಅದರೊಳಗಡೆ ಹಾಕ್ಕೋಬೇಕು. ಹಾಲಿನ ಪೌಡ್ರು ಎಷ್ಟು ಹಾಕ್ಕೋತೀವಿ ಅಷ್ಟು ಒಳ್ಳೆಯದು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಏನು ಮಾಡಬೇಕಂದ್ರೆ ನೋಡಿ, ನಾನು ಅಡುಗೆ ಸೋಡಾ ಮತ್ತು ಸಾಲ್ಟ್ ತಗೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಮತ್ತು ಒಂದೇ ಒಂದು ಚುಟ್ಕಿಯಷ್ಟು ಸಾಲ್ಟ್ ಅಷ್ಟೇ. ಮತ್ತು ಒಂದು ಎರಡು ಟೀ ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಈ ಥರ ಒಂದು ಬೌಲ್, ಸಣ್ಣ ಬೌಲಲ್ಲಿ ಈ ಥರ ಹಾಲು ತಗೊಂಡು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಹಸಿ ಹಿಟ್ಟಿಗೆ ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪನೇ ನೋಡಿ ಹಾಕ್ಕೊಂಡು ಒಂದು ಡೋ ಥರ ನಾವು ರೆಡಿ ಮಾಡ್ಕೋಬೇಕು. ನಾರ್ಮಲ್ ಸ ಚಪಾತಿಗೆ ಹೇಗೆ ಡೋ ನಾವು ರೆಡಿ ಮಾಡ್ಕೋತೀವಿ ಹಾಗೆಯೇ ಒಂದು ಡೋನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕಲಿಸ್ಕೋಬೇಕು. ಕೈಯಲ್ಲಿ ಕಲಿಸ್ಕೊಂಡು ನೋಡಿ ಒಂದು ಡೋ ರೆಡಿ ಆಗಿದೆ. ಈ ಡೋನ ನಾವು ನಾವು ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಏನು ಮಾಡಬೇಕಂದ್ರೆ ಈ ಥರ ಪ್ಲೇಟ್ ಮುಚ್ಚಿ ರೆಸ್ಟಿಗಿಡಬೇಕು. ರೆಸ್ಟಿಗಿಟ್ಟು ನೋಡಿ ಆಗಿದೆ ಅಷ್ಟು ಟೈಮು. ನಾನು ಈ ಡೋನ ತೆಗ್ದು ಚಪಾತಿ ಮಣೆ ಇರುತ್ತಲ್ವ ಅದರೊಳಗಡೆ ಇಟ್ಕೊಂಡು ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಅರ್ಧ ಅರ್ಧ ಭಾಗ. ಇದೊಂದೇ ಜಾಸ್ತಿ ಆಗಿಬಿಡುತ್ತೆ, ದಪ್ಪ ಬಂದುಬಿಡುತ್ತೆ ಕೇಕ್. ಅದಕ್ಕೆ ಸ್ವಲ್ಪ ಎರಡು ಭಾಗ ಮಾಡ್ಕೊಂಡು ಮತ್ತು ಚೆನ್ನಾಗಿ ಡೋ ಮಾಡ್ಕೊತೀನಿ. ಒಂದು ಸಣ್ಣದು ಡೋ ಮಾಡ್ಕೊಂಡು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊತೀನಿ.
ಚೆನ್ನಾಗಿ ಲಟ್ಟಿಸ್ಕೊಂಡು ಈ ಥರ ನೋಡಿ, ಈ ಥರ ಆಗಿದೆ. ಸೈಡಲ್ಲಿ ಈ ಥರ ಕಟ್ ಮಾಡ್ಕೋತೀನಿ. ಬರೀ ಶೇಪ್ ಕೊಡೋಕ್ಕೆ ಮಾತ್ರ ಈ ಥರ ಕಟ್ ಮಾಡ್ಕೊಂಡಿರೋದು, ಪರ್ಫೆಕ್ಟಾಗಿ ಶೇಪ್ ಬರಲಿ ಅಂತ ನಾನಿಲ್ಲಿ ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಇದು ರೆಸಿಪಿ. ನೀವೇ ನೋಡಿದ್ರಲ್ವ, ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟೊಂದು ಚೆನ್ನಾಗಾಗುತ್ತೆ. ಮತ್ತು ನಾವು ಇದು ಫ್ರೈ ಮಾಡುವಾಗ ಜಾಮೂನ್ ಸ ಜಾಮೂನ್
ಜಾಮೂನ್ನ ಫ್ರೈ ಮಾಡುವಾಗ ಹೇಗೆ ಪರಿಮಳ ಬರುತ್ತೆ ಹಾಗೆಯೇ ಮನೇಲೆಲ್ಲ ಘಮ ಘಮ ಅಂತ ಪರಿಮಳ ಬರುತ್ತೆ. ಸೇಮ್ ಟು ಸೇಮ್ ಜಾಮೂನಲ್ಲಿ ಹೇಗೆ ಪರಿಮಳ ಬರುತ್ತೆ ಹಾಗೆಯೇ ಬರುತ್ತೆ. ನೋಡಿ, ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಇದನ್ನು ಸೈಡಲ್ಲಿ ತೆಗೆದಿಟ್ಕೋತೀನಿ. ನೆಕ್ಸ್ಟ್ ನಾನು ಬಾಣಲಿನ ಗ್ಯಾಸ್ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೆ. ಬಿಸಿ ಆದಮೇಲೆ ಅದಕ್ಕೆ ಆಯಿಲ್ ಹಾಕ್ಕೋತಿದ್ದೀನಿ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡ್ಕೋಬೇಕು. ನೋಡಿ, ಇದು ಈ ಥರ ಹಾಕಿ ನೋಡಿದ್ರೆ ಈ ಈ ಡೋ ಸ್ವಲ್ಪ ನಿಧಾನಕ್ಕೆ ಮೇಲ್ಗಡೆ ಬರಬೇಕು, ಒಂದೇ ಸಲ ಮೇಲ್ಗಡೆ ಬರಬಾರ್ದು. ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಬೇಗ ಸೀದೋಗುತ್ತೆ, ಇಲ್ಲಾಂದರೆ ಅದು ಕುಕ್ಕಾಗಲ್ಲ ನೀಟಾಗಿ. ಅದಕ್ಕೆ ನೋಡಿ ಹಾಕ್ಕೋತಿದ್ದೀನಿ ಒಂದೊಂದಾಗಿ. ಒಂದೇ ಸಲ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಬರೀ ನಾನು ನಾಲ್ಕು ಪೀಸ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಬಾಣಲಿ ಏನಾದರೂ ದೊಡ್ಡದಿಂದ್ರೆ ದೊಡ್ಡದಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನೋಡಿ ಹಾಕ್ಕೊಳ್ಳಿ. ಇದು ಹಾಕಿದ ತಕ್ಷಣ ಏನಾಗುತ್ತೆ ಅಂದರೆ ಸೈಜಲ್ಲೂ ಚೇಂಜಸ್ ಬರುತ್ತೆ. ಹಾಕಿದ ತಕ್ಷಣ ನೋಡಿ ಎಷ್ಟೊಂದು ಚೇಂಜ್ ಆಯಿತು, ಚೆನ್ನ ಹೇಗೆ ಉಬ್ತಿದೆ ಹಾಕಿದ ತಕ್ಷಣವೇ ಗೊತ್ತಾಗುತ್ತೆ. ಡೋ ಪರ್ಫೆಕ್ಟಾಗಿ ಆಗಿದ್ರೆ ಹೀಗೆ ಆಗುತ್ತೆ ನೋಡಿ. ಹಾಕಿದ ತಕ್ಷಣ ಎಷ್ಟೊಂದು ಚೆನ್ನಾಗಿ ಸೈಜಲ್ಲಿ ಎಷ್ಟೊಂದು ದೊಡ್ಡದಾಗಿ ಬಂದಿದೆ ಅಲ್ವಾ, ತುಂಬ ಟೇಸ್ಟಿ ಆಗುತ್ತೆ. ಗೋಲ್ಡನ್ ಬ್ರೌನ್ ಬರೋವರೆಗೂ ಏನು ಮಾಡಬೇಕಂದ್ರೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಆದರೆ ನಾವು ತಾಳ್ಮೆಯಿಂದ ಇದನ್ನು ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇದನ್ನು ತೆಗ್ದು ಬಿಸಿ ಇರುವಾಗಲೇ ಇದನ್ನು ತೆಗ್ದು ಒಂದೊಂದಾಗಿ ಪಾಕದೊಳಗಡೆ ಹಾಕ್ಕೋತೀನಿ. ಬಿಸಿ ಇರುವಾಗಲೇ ಹಾಕ್ಕೋಬೇಕು. ಹಾಕ್ಕೊಂಡು ನೆಕ್ಸ್ಟ್ ನಾವು ಉಳಿದಿದ್ದನ್ನು ಸಹ ಏನು ಮಾಡ್ತೀನಿ ಅಂದರೆ ಹಾಗೆಯೇ ನಾಲ್ಕು ನಾಲ್ಕು ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಂಡು ಗೋಲ್ಡನ್ ಬ್ರೌನು ಬ್ರೌನ್ ಬರೋವರೆಗೂ ಚೆನ್ನಾಗಿ ಇದನ್ನು ಕುಕ್ ಮಾಡ್ಕೋತೀನಿ. ಹಾಗೆಯೇ ತುಂಬ ಟೇಸ್ಟಿಯಾಗುತ್ತೆ. ನಾನು ಪದೇ ಪದೇ ಹೇಳ್ತಿದ್ದೀನಿ, ನಾನು ಹೇಳಿದ್ರೆ ನಿಮಗೇನು ಗೊತ್ತಾಗುತ್ತೆ ಅಲ್ವಾ? ನಾನೆಲ್ಲ ವೀಡಿಯೋದಲ್ಲೂ ಹಾಗೆ ಹೇಳ್ತೀನಿ, ಹೇಳಿದ್ರೆ ಗೊತ್ತಾಗಲ್ಲ. ಮನೇಲಿ ಟ್ರೈ ಮಾಡಿ ನೋಡಿ, ಇದಕ್ಕಿಂತ ಜಾಸ್ತಿ ಸಾಮಗ್ರಿನೂ ಸಹ ಹಿಡ್ಸಲ್ಲ. ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿ ಆಗುತ್ತೆ. ಆಮೇಲೆ ನಂಗೆ ಬಂದು ಬೇಕಾದರೆ ಕಮೆಂಟ್ಸ್ ಮಾಡಿ. ನೋಡಿ, ಪಾಕದೊಳಗಡೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಫುಲ್ಲು ನೋಡಿ, ಪಾಕ ಎಲ್ಲ ಕುಡ್ದು ಚೆನ್ನಾಗಿ ಉಬ್ಬಿದೆ ಇದು. ಇದನ್ನು ತೆಕ್ಕೋತೀನಿ ಒಂದು ಪ್ಲೇಟಲ್ಲಿ.
ಎಲ್ಲ ಪ್ಲೇಟಲ್ಲಿ ತೆಕ್ಕೊಂಡು ಇದಕ್ಕೆ ಗಾರ್ನಿಷಿಂಗ್ ಮಾಡ್ಕೋಬೋದು. ನೀವೇನಾದರೂ ಡ್ರೈ ಫ್ರೂಟ್ಸ್ ತೊಗೋಬೋದು. ಇದ್ರ ಬದಲು ನಾನು ಇಲ್ಲಿ ಗೋಡಂಬಿ ತಗೊಂಡಿದ್ದೀನಿ, ನೀವು ಬಾದಾಮಿ ಬೇಕಾದರೂ ತೊಗೋಬೋದು, ಪಿಸ್ತಾ ಏನು ಬೇಕಾದರೂ ತೊಗೋಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ನನ್ನ ನನ್ನ ವೀಡಿಯೋ ಏನು ಗೊತ್ತಾ, ಮಾಡೋ ಉದ್ದೇಶ ಏನಂದರೆ ಎಲ್ಲ ರಾಜ್ಯದ ತಿಂಡಿಗಳು ಸಹ ನಿಮಗೆ ಕನ್ನಡದಲ್ಲಿ ಹೇಳ್ಕೊಡ್ಬೇಕು ಅಂತ ಅಷ್ಟೇ. ನನಗೆ ಹೀಗೇ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮಾತ್ರ ಮಾಡಿ ಮರಿಬೇಡಿ. ನೋಟಿಫಿಕೇಷನ್ ನಿಮಗೆ ಮೊದಲೇ ನಿಮಗೇ ಮೊದಲು ಬರುತ್ತೆ. ನನ್ನ ವೀಡಿಯೋನ ತಾಳ್ಮೆಯಿಂದ ನೋಡಿದ್ದಕ್ಕೆ ಧನ್ಯವಾದಗಳು.